Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಭಕ್ತಾಪರಾಧ ಸಹಿಷ್ಣು ಸಂಧಿ ನೋಡ್ತಾ ಇದ್ದೀರಿ. ಅದರಲ್ಲಿ ಇಪ್ಪತ್ನಾಲ್ಕನೇ ಪದ್ಯ. ಗ್ರಾಮಪನೊಳಗ್ರಣಿ ಎನಿಸುವನು ಗ್ರಾಮಣಿ ಎನಿಸುವನು ಜನರುಳು ಗ್ರಾಮಪ ಗ್ರಾಮಗಳೊಳಗೊಪನ ಶ್ರೀಮಾನ್ಯ ನೆನೆಸುತ್ತಿಪ್ಪ. ಶ್ರೀ ಮನೋರಮ ತಾನೇ ಯೋಗಕ್ಷೇಮಕನಾಗಿ ಸಲಹುವ ಈ ಮಹಿಮೆ ಮಿಕ್ಕಾದ ದೇವರೇ ಗುಂಟೆ ಲೋಕದಳು. ಇಲ್ಲೇನು ಹೇಳಬೇಕಂದ್ರೆ ಲೋಕದಲ್ಲಿರುವಂತಹ ಗ್ರಾಮದಲ್ಲಿಯೂ ಅವನೇ ಇದ್ದಾನೆ, ಉಪ ಉಪಗ್ರಾಮದಲ್ಲಿಯೂ ಅವನೇ ಇದ್ದಾನೆ, ಆ ಗ್ರಾಮದ ಅಧಿಪತಿಯಲ್ಲೂ ಅವನೇ ಇದ್ದಾನೆ. ಇದ್ದು ಆಯಾ ಹೆಸರಿನಿಂದ ಅವರಲ್ಲಿದ್ದು ಯೋಗಕ್ಷೇಮ ಅವನೇ ಯೋಗಕ್ಷೇಮವನ್ನು ನೋಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಗ್ರಾಮಪನೊಳ ಅಗ್ರಣಿ ಎನಿಸುವನು ಹೇಳಿ ಹೇಳ್ತಾ ಇದ್ದಾರೆ. ಗ್ರಾಮಪನೊಳು ಅಗ್ರಣಿ ಎನಿಸುವನು, ಊರಿನ ಅಧಿಕಾರಿ ಯಾರಿದ್ದಾರೆ ಅವರಲ್ಲಿ ಶ್ರೇಷ್ಠನಾಗಿದ್ದಾನೆ. ಶುಭಾಶುಭ ಕರ್ಮಗಳನ್ನು ಮಾಡಿ ಅವರಿಂದ ಮಾಡಿಸ್ತಾ ಇದ್ದಾನೆ. ಇಲ್ಲೇನು ಹೇಳಬೇಕಾಗೆಂದರೆ ಗ್ರಾಮಣಿ ಎನಿಸುವನು ಜನರಲ್ಲಿ, ಊರಲ್ಲಿರುವ ಜನರಲ್ಲಿದ್ದು ಗ್ರಾಮಣಿ ಅಂತ ಅನ್ಸ್ಕೋತಾ ಇದ್ದಾನೆ. ಆ ಗ್ರಾಮವನ್ನು ಹೊಂದಿಸುವುದರಿಂದ ಅವನಿಗೆ ಗ್ರಾಮಣಿ ಅಂತ ಹೆಸರು ಪರಮಾತ್ಮನಿಗೆ. ಗ್ರಾಮಪ ಗ್ರಾಮಿಗಳೊಳಗೆ ಊರುಗಳಲ್ಲಿಯೂ ಅವನೇ ಇದ್ದಾನೆ, ಸಣ್ಣ ಉಪಗ್ರಾಮಗಳಲ್ಲಿಯೂ ಅವನೇ ಇದ್ದಾನೆ, ಅಲ್ಲಿ ವಾಸ ಮಾಡುವಂತಹ ಜನರಲ್ಲಿಯೂ ಅವನೇ ಇದ್ದಾನೆ. ಶ್ರೀಮಾನ್ಯ ನೆನೆಸುತ್ತಿಪ್ಪ ಹೇಳ್ತಾ ಇದ್ದಾನೆ ಹೇಳ್ತಾ ಇದ್ದಾರೆ. ಎಲ್ಲರಲ್ಲಿಯೂ ಇದ್ದು ಪರಮಾತ್ಮ ವಿಶೇಷ ಕಾಂತಿ ಬಲ ಓಜಸ್ಸು ತೇಜಸ್ಸಿನಿಂದ ಯುಕ್ತನಾಗಿದ್ದು ಸರ್ವೋತ್ತಮತ್ವೇನ ಸರ್ವರಿಂದಲೂ ಪೂಜೆಗೊಂಡು ಪ್ರತಿಯೊಂದು ಗ್ರಾಮದಲ್ಲಿಯೂ ಉಪಗ್ರಾಮಗಳಲ್ಲಿಯೂ ಅಲ್ಲಿರುವಂತಹ ಜೀವಿಗಳಲ್ಲಿಯೂ ಇದ್ದು ಮುಕ್ತ ಲೋಕಗಳಲ್ಲಿ ಮುಖ್ಯವಾದಂತಹ ಧಾಮತ್ರಯದಲ್ಲಿಯೂ ಅವನೇ ಇದ್ದಾನೆ. ಇತರ ಮುಕ್ತ ಸ್ಥಾನಗಳಾಗಿರುವಂಥ ಮೇರು ಪರ್ವತ ಪರ್ಯಂತ ಪರಮಾತ್ಮ ಅಲ್ಲಿದ್ದಾನೆ. ಶ್ರೀ ಮನೋರಮ ತನ್ನ ಶ್ರೀರೂಪದಲ್ಲಿ ತಾನು ರಮಿಸುವಂತಹ ಸ್ವರಮಣನಾಗಿರುವಂತಹ ಪರಮಾತ್ಮ ಅಥವಾ ಲಕ್ಷ್ಮೀ ಮನೋರಮನಾಗಿರುವಂತಹ ಪರಮಾತ್ಮ ತಾನೇ ಸ್ವತಃ ಯೋಗಕ್ಷೇಮಕನಾಗಿ ಗೀತೆಯಲ್ಲಿ ಹೇಳ್ತಾನೆ ಪರಮಾತ್ಮ, ಯೋಗಕ್ಷೇಮಂ ವಹಾಮ್ಯಹಂ, ಎಲ್ಲರ ಯೋಗಕ್ಷೇಮವನ್ನು ನಾನೇ ನೋಡ್ತೇನೆ ಅಂತ ಹೇಳ್ತಾನೆ.
ಸರ್ವಕಾಮ ನಿಯೋಜನಾದ ಉದ್ಯೋಗನಾಗಿರುವಂತಹ ಪರಮಾತ್ಮ ಭಕ್ತರುಗಳನ್ನು ಭಕ್ತರನ್ನು ನಿಯೋಜನ ಮಾಡಿ ಅವರಿಗೆ ಕ್ಷೇಮವನ್ನು ತಂದುಕೊಡ್ತಾನೆ. ಭಕ್ತರ ಸಕಲ ಆಪತ್ತುಗಳನ್ನು ಪರಿಹಾರ ಮಾಡಿ ಅವರ ಸಕಲ ಇಷ್ಟಾರ್ಥಗಳನ್ನು ಪೂರ್ತಿ ಮಾಡಿ ಅವರಿಗೆ ಸುಖ ಕೊಡ್ತಾನಾದ್ದರಿಂದ ಯೋಗಕ್ಷೇಮಕನಾಗಿರುವಂತಹ ಪರಮಾತ್ಮ ಈ ಹೆಸರಿನಿಂದ ಸಲಹುವ ಇಹದಲ್ಲಿಯೂ ರಕ್ಷಣೆ ಮಾಡ್ತಾನೆ, ಪರದಲ್ಲಿಯೂ ಅವನೇ ರಕ್ಷಣೆ ಮಾಡ್ತಾನೆ. ಈ ಮಹಿಮೆ, ಇಂತಹ ಮಹಿಮೆ, ಮಹಾಮಹಿಮೆ ಉಳ್ಳಂತಹ ಪರಮಾತ್ಮ, ಇಂತಹ ಮಹಾತ್ಮ್ಯ ಶಕ್ತಿ ಉಳ್ಳಂತಹ ಪರಮಾತ್ಮ ಲೋಕದಳು ಹದಿನಾಲ್ಕು ಲೋಕಗಳಲ್ಲಿ ಮಿಕ್ಕಾದ ದೇವ ಈ ಶಕ್ತಿ ಬೇರೆ ಯಾರಿಗಾರು ಇದೇನು? ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನಿಗೇ ಇದೆ. ಅವನನ್ನು ಬಿಟ್ಟು ಬ್ರಹ್ಮಾದಿ ದೇವತೆಗಳಿಗೆ ಯಾವ ಮಹಿಮೆಯೂ ಇಲ್ಲ. ಅದನ್ನು ತಿಳ್ಕೊ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಪರಮಾತ್ಮ ಕ್ಷೇಮ ಕ್ಷೇಮಕೃತ್ ಅಂದರೆ ಕ್ಷೇಮ ಅಂದರೆ ಸುಖದಿಂದ ಇರಿಸುವವನು ಅವನೇ. ಅಗ್ರಣಿ ಅಂದರೆ ಶುಭಾಶುಭ ರೂಪಗಳಾದಂಥ ಅಗ್ರಗ ಕರ್ಮಗಳನ್ನು ಮಾಡಿಸುವ ಮಾಡಿಸುವನು ಮಾಡಲು ಪ್ರೇರಿಸುವವನು ಅವನೇ. ಗ್ರಾಮಣಿ ಅಂದರೆ ಮನೋಹರವಾದ ಅಭಿಷ್ಟಗಳನ್ನ ಸಮೂಹಗಳನ್ನು ತಂದುಕೊಡುವನು ಅವನೇ. ಎಲ್ಲರಲ್ಲಿಯೂ ಅವನೇ ಶ್ರೀಮಾನ್, ಎಲ್ಲರಲ್ಲಿಯೂ ಅವನೇ ಇದ್ದಾನೆ. ಅವನಿಗೆ ಶ್ರೀಮಾನ್ ಅಂತ ಯಾಕಂದರೆ ಶ್ರೀ ಅಂದರೆ ಕಾಂತಿ, ವರ್ಷ ಮಾಸ ದಿವಸಗಳು ಏನು ಕಳೆದು ಹೋದರೂ ಅವನ ಕಾಂತಿ ಕಡಿಮೆ ಆಗೋದಿಲ್ಲ. ಅಂತಹ ಯೋಗ ಪರಮಾತ್ಮ ಮೊದಲು ದೊರೆಯದೇ ಇರುವುದು, ಅನಂತರ ದೊರೆತದಕ್ಕೆ ಯೋಗ ಅಂತಾರೆ. ಇಷ್ಟವ ಸಿಕ್ಕಂತಹ ಪದಾರ್ಥ ಅದನ್ನು ರಕ್ಷಣೆ ಮಾಡಿದರೆ ಯೋ ಕ್ಷೇಮ ಅಂತಾರೆ. ಪರಮಾತ್ಮ ಯೋಗಕ್ಷೇಮನಾಗಿದ್ದು ಎಲ್ಲರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಎಲ್ಲ ಕಡೆಗೂ ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮ ಸರ್ವ ಜೀವರಲ್ಲಿ ವ್ಯಾಪ್ತನಾಗಿದ್ದುಕೊಂಡು ಎಲ್ಲರನ್ನ ನೋಡ್ತಾ ಇದ್ದಾನೆ. ಯೋಗಕ್ಷೇಮವನ್ನು ಅವನೇ ನೋಡೋ, ತಂದೆ ತಾಯಿ ಮಕ್ಕಳು ಎಲ್ಲರಲ್ಲಿಯೂ ಅವನೇ ಇದ್ದು ನೋಡುವವನು ಅವನೇ. ವಿಜಯ ಸಾರಥಿಯಂದು ಗರುಡ ಧ್ವಜನ ಮೂರ್ತಿಯ ಭಕ್ತಿಪೂರ್ವಕ ಭಜಿಸುತ್ತಿಪ್ಪ ಮಹಾತ್ಮರಿಗೆ ಸರ್ವತ್ರದಲ್ಲಿ ಒಲಿದು ವಿಜಯದನು ತಾನಾಗಿ ಸಲಹುವ ಭುಜಗಭೂಷಣ ಪೂಜ್ಯ ಚರಣಾಂಬುಜ ವಿಭೂತಿದ ಭುವನ ಮೋಹನ ರೂಪ ನಿರ್ಲೇಪ. ವಿಜಯ ಅಂದರೆ ಅರ್ಜುನ, ಅರ್ಜುನನ ರಥ ನಡೆಸಿ ಆ ಸಾರಥಿ ಕರ್ಮವನ್ನು ಮಾಡಿದಂತಹ ಶ್ರೀಕೃಷ್ಣ ಗರುಡಧ್ವಜನಾಗಿದ್ದಾನೆ. ಗರುಡಧ್ವ ಗರುಡದೇವರೇ ಧ್ವಜವಾಗಿರುವಂತಹ ಪರಮಾತ್ಮ ಭಕ್ತಿಪೂರ್ವಕ ಯಾರು ಪರಮ ಭಕ್ತಿಯಿಂದ ಸ್ನೇಹಯುಕ್ತರಾಗಿ ಆ ಪರಮಾತ್ಮನನ್ನು ಭಜಿಸುತ್ತಾರೆಯೋ ಅಂತಹ ಮಹಾತ್ಮರಿಗೆ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಸರ್ವರ ಬಿಂಬನಾಗಿರುವಂತಹ ಪರಮಾತ್ಮನನ್ನು ಭಕ್ತಿಯಿಂದ ಧ್ಯಾನೋಪಾಸನೆ ಕ್ರಮವನ್ನು ತಿಳಿದುಕೊಂಡು ಭಜಿಸುತ್ತಾರೆಯೋ ಅಂತ ಅಂಥವರೇ ಮಹಾತ್ಮರು. ಅವರಿಗೆ ಭಜಿಸುವ ಕೀರ್ತಿಗೆ ಕಾರಣವಾದಂತಹ ಸದ್ಗುಣವುಳ್ಳವರು ಯಾರೋ ಅವರೇ ಮಹಾತ್ಮರು. ಅವರಿಗೆ ಸರ್ವತ್ರದಲ್ಲಿ ಒಲಿದು ಅಂತಹ ಮಹಾತ್ಮರಿಗೆ, ಭಗವದ್ಭಕ್ತರಿಗೆ ಸರ್ವ ದೇಶ ಕಾಲಗಳಲ್ಲಿ ಪ್ರೀತನಾಗಿ ಅತ್ಯಂತ ಪ್ರಸನ್ನತೆಯಿಂದ ಅವರ ಕಣ್ಣಿಗೆ ಕಾಣಿಸಿಕೊಳ್ಳುತ್ತಾ ಅಪರೋಕ್ಷೀಕೃತನಾದಂತಹ ಪರಮಾತ್ಮ ವಿಜಯದನಾಗಿ ತಾನಾಗಿ ಸಲಹುವ. ನೋಡಿರಿ, ಸ್ವ ಮಹಾತ್ಮೆಯಿಂದ ಸಕಲ ಜಗತ್ತು ಜಯಿಸುವನಾದ್ರಿಂದ ಅವನಿಗೆ ವಿಜಯ ಅಂತ ಹೆಸರು. ಯಾವ ಪರಮಾತ್ಮನಲ್ಲಿ ಕೇವಲ ಜಯವೇ ಇದೆ, ಅಪಜಯ ಇತ್ಯಾದಿಗಳು ಇಲ್ಲವೇ ಇಲ್ಲ, ಎಂದೂ ಯಾವ ಕಾಲಕ್ಕೂ ಇಲ್ಲ. ಇಂತಹ ಪರಮಾತ್ಮ ವಿಜಯದ ತಾನಾಗಿ ನಿಂತು ತನ್ನ ಭಕ್ತರಿಗೆ ಜಯವನ್ನು ತಂದುಕೊಡ್ತಾನೆ, ಸಲಹುವ ಸಂರಕ್ಷಣೆ ಮಾಡ್ತಾರೆ. ಯಾಕೆಂದರೆ ಈ ವಿಜಯಪ್ರದವು ಸದಾ ಗರುಡಧ್ವಜನಾಗಿರುವಂತಹ ಪರಮಾತ್ಮನ ಕಾರಣ, ಪರಮಾತ್ಮನೇ ಕಾರಣನಾದ್ದರಿಂದ ಜ್ಞಾನವಂತನಾದವನು ಯುದ್ಧದಲ್ಲಿ ಜಯಧ್ವಜ ಮತ್ತು ಚಿಹ್ನವುಳ್ಳವನೇ ಗರುಡಧ್ವಜ. ಇಂತಹ ಪರಮಾತ್ಮ ಶೇ ಭುಜಗಭೂಷಣ ಶೇಷನನ್ನೇ ಅಲಂಕಾರವಾಗಿ ಮಾಡಿಕೊಂಡಿರುವಂತಹ ಪರಮಾತ್ಮ, ರುದ್ರದೇವರಿಂದ ಪೂಜ್ಯನಾಗಿರುವಂತಹ ಪರಮಾತ್ಮ, ಅಂತಹ ಚರಣಾಂಬುಜ ಪಾದಕಮಲಗಳುಳ್ಳಂತಹ ಪರಮಾತ್ಮ ವಿಭೂತಿದ ಅಷ್ಟ ಐಶ್ವರ್ಯಗಳನ್ನು ಕೊಡುವನು ಅವನೇ. ಭುವನ ಮೋಹನ ರೂಪ, ಜಗತ್ತನ್ನೇ ಮೋಹಗೊಳಿಸುವ ಮೋಹಿನಿ ರೂಪನಾಗಿರುವಂತಹ ಪರಮಾತ್ಮ ನಿರ್ಲೇಪ, ಗುಣತ್ರಯದಿಂದ ಲೇಪವಾಗದೆ ದೋಷ ದೂರನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಆ ಪರಮಾತ್ಮನನ್ನು ನೋಡಿರಿ, ಸರ್ವಸ್ವಾಮಿಯಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ತನ್ನ ಭಕ್ತನಾಗಿರುವಂತಹ ಅರ್ಜುನನಿಗೆ ಸಾರಥಿಯಾಗಿ ಯುದ್ಧದಲ್ಲಿ ಅವನನ್ನು ರಕ್ಷಣೆ ಮಾಡುತ್ತಾ ಮಾಡ್ತಾ ಇದ್ದಾನೆ. ಭಕ್ತನ ಮೇಲೆ ಎಷ್ಟು ಅವನಿಗೆ ಪ್ರೀತಿ ಇದೆ ನೋಡ್ರಿ. ಆದ್ದರಿಂದ ಗರುಡಧ್ವಜ, ಗ ಅಂದರೆ ಜ್ಞಾನವಂತನು ಆದುದರಿಂದ ರು ಯುದ್ಧದಲ್ಲಿ ಡ ಧ್ವನಿ ಎಂಬ ಚಿಹ್ನವುಳ್ಳವನು ಅಂತ ಅರ್ಥ. ತನಗಿಂತಲೂ ಅಧಿಕ ಗುಣವುಳ್ಳವನನ್ನು ಯುದ್ಧ ಮಾಡಿ ಅವನನ್ನು ಜಯಿಸಿ ಅದರಿಂದ ನಾದ ಮಾಡುತ್ತಾನೆ. ಅಂದರೆ ಯುದ್ಧದಲ್ಲಿ ತನಗಿಂತ ಅಧಿಕರಾದ ಪುರುಷ ಇಲ್ಲದಂತೆ ಮಾಡ್ತಾನೆ. ಆದ್ದರಿಂದ ಇಂತಹ ಪರಮಾತ್ಮನನ್ನು ಸ್ಮರಣೆ ಮಾಡಿರಿ, ಅವನ ಪ್ರಾರ್ಥನೆಯನ್ನು ಮಾಡಿರಿ. ಆಗ ಪರಮಾತ್ಮ ಬಂದು ರಕ್ಷಣೆ ಮಾಡಿಯೇ ಮಾಡ್ತಾನೆ. ಅನಭಿಮತ ಕರ್ಮ ಪ್ರವಾಹದೊಳಗ ನಿಮಿಷಾದಿ ಸಮಸ್ತ ಚೇತನ ಗಣವಿಹದು ತತ್ಫಲಗಳುಣ್ಣದೆ ಸೃಷ್ಟಿಸದ ಮುನ್ನ ವನಿತೆಯಿಂದೊಡಗೂಡಿ ಕರುಣಾವನಿಧಿ ನಿರ್ಮಿಸಿ ತಮ್ಮ ತಮ್ಮಯ ಅನುಚಿತೋಚಿತ ಕರ್ಮ ಫಲಗಳ ಉಣಿತ ಚರಿಸುವರು. ಅನಭಿಮತ ಅಂದ ಅಭಿ ಅಭಿ ಅಭಿಮತವಾಗದೇ ಇದ್ದಂದರೆ ಕರ್ಮಫಲ ಉಣ್ಣಲಿಕ್ಕೆ ಅಶಕ್ತರಾಗಿರುವಂತಹ ಜೀವಿಗಳನ್ನು ಇಂತಹ ಕರ್ಮ ಪ್ರವಾಹದಳು ಅನಾದಿ ನಿತ್ಯನಾಗಿರುವ ನಿತ್ಯವಾಗಿರುವಂತಹ ಕರ್ಮವಿದು ಪ್ರವಾಹ ರೂಪದಿಂದ ಇದೆ. ಅಸೃಜ್ಯ ಕಾಲದಲ್ಲಿ ಜೀವರಿಂದ ಭೋಕ್ತವ್ಯವಾಗಿಲ್ಲದ ಅನಂತಾನಂತ ಕರ್ಮದ ಪ್ರವಾಹದಲ್ಲಿ ಅನಿಮಿಷಾದಿ ಸಮಸ್ತ ಚೇ ದೇವತೆಗಳಿಂದ ಹಿಡ್ಕೊಂಡು ಎಲ್ಲ ಚೇತನಗಣ ಇದೆ. ರೆಪ್ಪೆ ಹಾಕದಿದ್ದ ನಿದ್ರೆ ಇಲ್ಲದಿರುವಂತಹ ದೇವತಾ ಸಮೂಹವೂ ಇದೆ. ಮತ್ತು ಇತರ ಜೀವಗಳು ಅನಾದಿಯಿಂದ ಬಂದ ಕರ್ಮದ ಫಲರೂಪವನ್ನು ಫಲವನ್ನು ಸೃಷ್ಟಿಸದ ಮುನ್ನ, ಸೃಷ್ಟಿಗೆ ಬರುವುದಕ್ಕೆ ಮುಂಚೆ ಕರ್ಮದ ಫಲ ಉಣ್ಲಿಕ್ಕಾಗೋದಿಲ್ಲ ಅವರಿಗೆ, ಆ ಶಕ್ತಿ ಇಲ್ಲ. ಅದರಿಂದ ಕರುಣಾವನಧಿ ದಯಾಸಮುದ್ರನಾಗಿರುವಂತಹ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ವನಿತೆಯಿಂದೊಡಗೂಡಿ ಮಹಾಲಕ್ಷ್ಮಿಯಿಂದ ಸೇರಿಕೊಂಡು ಮಹಾಲಕ್ಷ್ಮಿ ಸಹಿತನಾಗಿ ನಿರ್ಮಿಸಿ ಮಹಾಲಕ್ಷ್ಮಿ ಸಹಿತನಾಗಿ ಪ್ರಕೃತಿ ದ್ವಾರ ಜೀವರನ್ನು ಸೃಷ್ಟಿಗೆ ತರಲು ತಮ್ಮ ತಮ್ಮಯ ಜೀವರುಗಳು ತಮ್ಮ ತಮ್ಮ ಅನುಚಿತ ಉಚಿತವಾಗದಿದ್ದ ಪಾಪಕರ್ಮಗಳನ್ನು, ಉಚಿತ ಯೋಗ್ಯವಾಗಿರುವಂತಹ ಪುಣ್ಯಕರ್ಮಗಳನ್ನು ಅದನ್ನು ಉಣುತ್ತಾ ಚರಿಸ್ತಾರೆ, ಭೋಗ ಮಾಡುತ್ತಾ ಸೃಷ್ಟ್ಯಾರಂಭದಿಂದ ಅನೇಕ ಜನ್ಮಗಳಲ್ಲಿ ಕರ್ಮಫಲ ಭೋಗವನ್ನು ಅನುಭವಿಸುತ್ತಾ ತಿರುಗ್ತಾ ಇದ್ದಾರೆ. ಇದು ಏನು ಹೇಳಬೇಕಾಗಿದೆ ಅಂದರೆ, ಅನಾದಿ ಕರ್ಮವಿದ್ದರೂ ಸೃಷ್ಟಿಯಾಗದ ಮುಂಚೆ ಈ ಜೀವರಿಗೆ ಕರ್ಮದ ಕರ್ಮ ಭೋಗ ಮಾಡುವ ಅವಕಾಶ ಇಲ್ಲ. ಪರಮಾತ್ಮ ಅವರಿಗೆ ಅವತಾರ ಕೊಟ್ಟ, ಅವರಿಗೆ ಜನ್ಮ ಕೊಟ್ಟಾಗಲೇ ಅನು ಅನುಭವಿಸ್ಲಿಕ್ಕಾಗುತ್ತೆ. ಆದ್ದರಿಂದ ಪರಮಾತ್ಮನ ಆ ಮಹಿಮೆಯನ್ನು ತಿಳ್ಕೊ, ಅವನ ಉಪಕಾರವನ್ನು ತಿಳ್ಕೊಂಡು ಯಾವಾಗಲೂ ಅವನ ಸ್ಮರಣೆಯನ್ನು ಮಾಡ್ತಾ ಇರು ಅಂತ ಹೇಳ್ತಾ ಇದ್ದಾರೆ. ಝಲ್ಲಡಿಯ ನೆಳಲಂತೆ ತೋರ್ಪುದು ಎಲ್ಲ ಕಾಲದಿ ಭವದ ಸೌಖ್ಯವು, ಎಲ್ಲಿ ಪೊಕ್ಕರು ಬಿಡದು ಬೆಂಬತ್ತಿಹದು ಜೀವರಿಗೆ. ಒಲ್ಲೆನೆಂದರೆ ಬಿಡದು ಹರಿ ನಿರ್ಮಾಲ್ಯ ನೈವೇದ್ಯವನ್ನೇ ಭುಂಜಿಸಿ ಬಲ್ಲವರ ಕೂಡಾಡು ಭವ ದುಃಖಗಳ ನೀಡಾಡು.
ಉರಿತಾ ಇರುವ ಸೂರ್ಯನ ಬಿಸಿಲಿಗೆ, ಮಧ್ಯಾಹ್ನದ ಬಿಸಿಲಿಗೆ ನಂಗೆ ನೆರಳು ಬೇಕು ಅಂತ ಹೇಳಿ ಜರಡಿಯನ್ನು ಹಿಡ್ಕೊಂಡು ನಿಂತರೆ ನೆರಳು ಸಿಗ್ತದೇನು? ನೆರಳು ಸಿಗ್ತದ? ಸಿಗೋದು. ಅದೇ ರೀತಿಯಾಗಿ ಭವದ ಸೌಖ್ಯವು ಎಲ್ಲ ಕಾಲದ ಸೃಷ್ಟ್ಯಾರಂಭದ ಹಿಡಿದು ಪ್ರಾರಬ್ಧ ಕರ್ಮ ಉಂಡು ಮುಗಿಸುವವರೆಗೆ ಸ್ವಭವದ ಸಂಸಾರದಲ್ಲಿ ಸಮ್ಮಿಶ್ರಿತವಾದಂತಹ ಸುಖ ದುಃಖಾತ್ಮಕವಾಗಿರುವಂತಹ ಸಂಸಾರ ಇದು. ಇದರಲ್ಲಿ ಸುಖವೂ ಇದೆ, ದುಃಖವೂ ಇದೆ. ಜೀವರಿಗೆ ಬೆಂಬತ್ತಿಹದು. ಜೀವರು ಯಾವ ಜನ್ಮ ಯಾವ ಜನ್ಮದಲ್ಲಿ ಹುಟ್ಟಿ ಬೆಳೆಯಬೇಕು, ಎಲ್ಲಿರಬೇಕು, ಇದೆಲ್ಲ ಪರಮಾತ್ಮನ ಕೈಯಲ್ಲಿದೆ. ಪರಮಾತ್ಮ ಯಾರಿಗೆ ಹುಟ್ಟಿಸ್ಬೇಕು, ಎಲ್ಲಿ ಹುಟ್ಟಿಸ್ಬೇಕು, ಯಾವ ಜಾಗದಲ್ಲಿ ಹುಟ್ಟಿಸ್ಬೇಕು, ಯಾರು ತಂದೆ ಆಗಬೇಕು, ಯಾರು ತಾಯಿ ಆಗಬೇಕು, ಯಾರು ಮಕ್ಕಳಾಗಬೇಕು, ಅಣ್ಣ ತಮ್ಮಂದ್ರ ಎಲ್ಲ ಲೆಕ್ಕ ಇದೆ. ಸರಿಯಾಗಿ ಹಾಗೆ ಮಾಡ್ತಾನೆ, ಹೆಚ್ಚು ಕಡಿಮೆ ಮಾಡೋದಿಲ್ಲ. ಇವ್ರು ನನಗೆ ಬೇಕು, ಇವ್ರಿಗೊಂದು ಮಾಡೋಣ, ಅವರು ಇಲ್ಲ. ಅವರವರ ಕರ್ಮದ ಫಲ ಅವರಿಗೆ ಉಣಿಸ್ತಾನೆ ಪರಮಾತ್ಮ. ನೀವು ಬೇಡಪ್ಪ ಒಲ್ಲೆನೆಂದರೆ ಬಿಡೋದು, ಅಪ್ಪ ಪರಮಾತ್ಮ ಈ ಇದರಿಂದ ಪಾರು ಮಾಡು ಅಂತ ಹೇಳಿ ನೀವು ಬೇಕಾದ ಬೇಡಿದ್ರು ಕರ್ಮ ನಿಮ್ಮ ಬೆನ್ನಟ್ಟಿಯೇ ಇರ್ತದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೊಂದೇ ಒಂದು ಉಪಾಯ ಅಂತಂದರೆ ಬಲ್ಲವರ ಕೂಡಾಡು. ಭಗವದ್ಭಕ್ತರಾಗಿರುವಂತಹವರು, ಭಗವಂತನ ಮಹಿಮೆಯನ್ನು ಚೆನ್ನಾಗಿ ತಿಳಿದಂತಹ ಜ್ಞಾನಿಗಳಲ್ಲಿ ಕೂಡ ಭಕ್ತಿ ಪುರಸ್ಸರವಾಗಿ ಅವರಿಗೆ ನಂಬಿಸಿ ನಮಿಸಿ ನಂಬಿಸಿ ಅಲ್ಲ ನಮಿಸಿ ಅವರಿಗೆ ನಮಸ್ಕಾರ ಮಾಡಿ ಅವರಿಂದ ಜ್ಞಾನವನ್ನು ಸಂಪಾದಿಸು. ಹರಿ ನಿರ್ಮಾಲ್ಯ ನೈವೇದ್ಯವನ್ನೇ ಭುಂಜಿಸು. ಬಿಂಬರೂಪಿಯಾಗಿರುವಂತಹ ಪ್ರಾಣಾಂತರ್ಯಾಮಿಯಾಗಿರುವಂತಹ ಪರಮಾತ್ಮನಿಗೆ ಸಮರ್ಪಿತವಾದ ತುಳಸಿ ದಳ, ನಿರ್ಮಾಲ್ಯ, ತೀರ್ಥ, ಅವನಿಗೆ ನಿವೇದಿಸಿದ ನೈವೇದ್ಯ, ಚತುರ್ವಿಧ ಅನ್ನ ಅಂತ ಹೇಳಿದರ ಆ ಅನ್ನವನ್ನು ಪರಮಾತ್ಮನಿಗೆ ಪ್ರಾಣಾಗ್ನಿಹೋತ್ರ ಕ್ರಮದಿಂದ ಭೋಜನ ಮಾಡುತ್ತಾ ಭವ ದುಃಖಗಳನ್ನು, ಸಂಸಾರ ದುಃಖವನ್ನು ಕಳೆದುಕೊ. ನೀನು ಯಾವ ವರ್ಣದಲ್ಲಿ ಹುಟ್ಟಿದ್ದೆ, ಯಾವ ಆಶ್ರಮದಲ್ಲಿದ್ದೆ, ಆ ಆಶ್ರಮ ಧರ್ಮಗಳನ್ನು ತಿಳಿದುಕೊಂಡು ಬೆಳಗ್ಗೆ ಎದ್ದಾಗಿನಿಂದ ಹಿಡಿದು ಮಲಗುವವರೆಗೂ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡುತ್ತಾ, ನಿನ್ನ ಅನುಗ್ರಹದಿಂದ ಇದಾಗಿದೆ ಅಂತ ಅವನ ಸ್ಮರಣೆ ಮಾಡುತ್ತಾ, ಸಿಕ್ಕಿದ್ದೆಲ್ಲ ತಿನ್ನಬೇಡ, ಪರಮಾತ್ಮನಿಗೆ ನೈವೇದ್ಯ ಮಾಡಿದ್ದೇ ತಿನ್ನು. ಆಗ ನೀನು ಈ ಸಂಸಾರ ದುಃಖದಿಂದ ಪಾರಾಗ್ತಿದ್ದೆ.
ಅಂಥೇಳಿ ಹೇಳ್ತಾ ಇದ್ದಾರೆ. ಕುಟ್ಟಿ ಕೊಯ್ದುದು ನಟ್ಟು ಇಟ್ಟುದ ಸುಟ್ಟು ಕೊಟ್ಟುದ ಮುಟ್ಟಲಗ ಹಿಟ್ಟಿಟ್ಟು ಮಾಡ್ಪದು ವಿಠಲುಂಡು ಚಿಷ್ಟ ಸಜ್ಜನರ ಬಿಟ್ಟು ತನ್ನಯ ಹೊಟ್ಟೆಗೋಸುಗ ಥಟ್ಟ ನುಣುತಿಹ ಕೆಟ್ಟ ಮನುಜರ ಕಟ್ಟಿ ವೈದ್ಯಮ ಪಟ್ಟಣದಲ್ಲೂ ತೊಟ್ಟಿಲಿಡುತಿಹರು. ಕುಟ್ಟಿ ಕೊಯ್ದುದ ಧಾನ್ಯವನ್ನು ಬೆಳೆ ಬೆಳೀತದೆ, ಬೆಳೆ ಬೆಳೆದಾಗ ಅದನ್ನು ಕೊಯ್ತಾರೆ, ಅದೊಂದು ದೋಷನೇ. ಯಾಕೆಂದರೆ ಅದು ಗಿಡದಲ್ಲಿಯೂ ಜೀವ ಇದೆ, ಅದೊಂದು ದೋಷ. ಆ ಧಾನ್ಯವನ್ನು ತಂದು ಕುಟ್ಟುತ್ತೇವೆ, ಅದು ಎರಡನೇ ದೋಷ. ಅಟ್ಟು ಆ ಧಾನ್ಯವನ್ನು ಬೇಯಿಸ್ತೇವೆ, ಅಡುಗೆ ಮಾಡಿ ಬೇಯಿಸ್ತೇವೆ, ಅದು ಮೂರನೇ ದೋಷ. ಇಟ್ಟುದ ನೀರಿನಲ್ಲಿ ಇಟ್ಟು ತೊಳೆದು ಅಥವಾ ಹಿಟ್ಟನ್ನು ನೀರಿನಲ್ಲಿ ಕಲಸಿ ಧಾನ್ಯಗಳನ್ನು ನೀರಿನಲ್ಲಿ ನೆನೆಸಿದ್ದು ಚೆನ್ನಾಗಿ ಇದು ಮಾಡ್ತೇವೆ, ನೆನೆದು ಹಾಕ್ತೇವೆ. ನೀರಿನಲ್ಲಿ ಹೆಸರು ಕಡಲೆ ಉದ್ದಿನಬೇಳೆ ಇತ್ಯಾದಿ ನೆನೆಸಿ ಆ ಒರಳಿನೊಳಗೆ ರುಬ್ಬಿ ಕೋಸಂಬರಿನೋ ಚಟ್ನಿನೋ ಈ ಸುಟ್ಟು ಅಂದರೆ ಗಡ್ಡೆ ಗೆಣಸುಗಳನ್ನ ಸುಡ್ತೇವೆ, ಕಾಳುಗಳನ್ನು ಹುರಿತೇವೆ, ಹಪ್ಪಳ ರೊಟ್ಟಿಗಳನ್ನು ಸುಟ್ಟಿ ಸುಡ್ತೇವೆ. ಈ ಐದು ಹಿಂಸಾಸ್ಥಾನೀಯ ದೋಷಗಳು. ಈ ದೋಷ ಪರಿಹಾರಾರ್ಥವಾಗಿ ನಾನಾ ಅಡುಗೆ ಮಾಡಿದ ಪದಾ ಪದಾರ್ಥಗಳನ್ನು ಮಹಾಲಕ್ಷ್ಮಿ ಸಹಿತನಾಗಿರುವಂತಹ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿರುವಂತಹ ಪರಮಾತ್ಮನಿಗೆ ನೈವೇದ್ಯ ಕೊಡಲಿಕ್ಕೆ ಬೇಕು. ಆಮೇಲೆ ಎರಡನೇದು ಅಗ್ನಿದ್ವಾರ ಯಜ್ಞಪುರುಷನಾಗಿರುವಂಥ ಪರಮಾಶ್ ಪರಶುರಾಮ ದೇವರಿಗೆ ವೈಶ್ವದೇವ ಮಾಡಬೇಕು, ಆಹುತಿ ಕೊಡಬೇಕು. ಮೂರನೇದು ಗುರುಗಳಿಗೆ ಅದನ್ನು ಕೊಡಬೇಕು. ಆಮೇಲೆ ಬ್ರಾಹ್ಮಣರಿಗೆ ಬಡಿಸ್ಬೇಕು. ಬ್ರಾಹ್ಮಣರಿಗೆ ಬಡಿಸಿ ಆಮೇಲೆ ತಾನು ಪ್ರಾಣಾಗ್ನಿಹೋತ್ರ ಕ್ರಮದಿಂದ ತನ್ನಲ್ಲಿದ್ದಂತಹ ಪಂಚಾಗ್ನಿಯಲ್ಲಿರುವಂತಹ ಅನಿರುದ್ಧಾದಿ ಪಂಚಮೂರ್ತಿಗಳಿಗೆ ಪ್ರಾಣಾಹುತಿ ಕೊಟ್ಟರೆ ಆಗ ಪರಮಾತ್ಮ ಅದನ್ನು ಸ್ವೀಕಾರ ಮಾಡಿ ತೃಪ್ತನಾಗಿ ಒಳ್ಳೆಯ ಬುದ್ಧಿಯನ್ನು ಕೊಡ್ತಾನೆ. ಆಗ ದಿನೇ ದಿನ ದಿನಕ್ಕೂ ಪರಮಾತ್ಮನಲ್ಲಿ ಭಕ್ತಿ ಹೆಚ್ಚಾಗುತ್ತೆ ಸರಿಯಾಗಿ ಮಾಡಿದರೆ. ಆದ್ದರಿಂದ ಹೇಳ್ತಾರೆ, ಪವಿತ್ರವಾದ ಊಟವನ್ನು ಸ್ವೀಕಾರ ಮಾಡು.
ನೈವೇದ್ಯವನ್ನು ಸ್ವೀಕಾರ ಮಾಡು ಅಂತ ಹೇಳ್ತಾರೆ. ವಿಠ್ಠಲ ವಿಠ್ಠಲ ಉಂಡಿಚ್ಚಿಷ್ಟ ಸಜ್ಜನರ ಇಲ್ಲಿ ಹೇಳ್ತಾ ಇದ್ದಾರೆ. ಅಜ್ಞಾನಿಗಳನ್ನು ಜ್ಞಾನ ಮಾರ್ಗಕ್ಕೆ ಹಚ್ಚಿಸುವಂತಹ ವಿಠ್ಠಲ ನಾಮಕ ಪರಮಾತ್ಮ ಊಟ ಮಾಡಿದ, ಅವನಿಗೆ ನೈವೇದ್ಯ ತೋರಿಸಿದ, ಉಚ್ಚಿಷ್ಟ ಅಂತ ಹೇಳ್ತಾರೆ. ಅವನಿಗೆ ನೈವೇದ್ಯ ತೋರಿಸಿದ, ಸರಿಯಾಗಿ ಸಕ್ರಮವಾಗಿ ನೈವೇದ್ಯವನ್ನು ತೋರಿಸಿ ಸರಿಯಾಗಿ ಅದನ್ನು ಭೋಜನ ಮಾಡಿದರೆ ಅಘಗಳು ಅಂದರೆ ಪಾಪಗಳು ಮುಟ್ಟಲರಿಯೋ, ನಿನಗೆ ಅವು ಮುಟ್ಟೋದಿಲ್ಲ. ಅಕಸ್ಮಾತ್ ತಗಲಿದರೂ ಹಿಟ್ಟಿಟ್ಟು ಮಾಡ್ಪುದು, ಆ ಪಾಪ ದೋಷಗಳೆಲ್ಲ ಅರೆದು ಕುಟ್ಟಿ ಚೂರು ಚೂರು ಮಾಡಿ ಅದನ್ನು ಬಿಸಾಕತ್ತಂತೆ. ಆದ್ದರಿಂದ ನೈವೇದ್ಯ ವೈಶ್ವದೇವ ಮಾಡಿದ ಅನ್ನವನ್ನೇ ಉಣ್ಣು, ಅದನ್ನು ಬಿಟ್ಟು ಹೊಟ್ಟೆಗೋಸುಗ, ಕೇವಲ ತನ್ನ ಹೊಟ್ಟೆ ತುಂಬುವುದಕ್ಕೋಸ್ಕರ ಹಸಿವೆಯಾಗಿದೆ ತಿನ್ನಬೇಕು ಅಂತ ಹೇಳಿ ಯಾರು ವೈದ್ಯೇಶ್ ನೈವೇದ್ಯ ವೈಷ್ಣವ ಮಾಡ್ತಾರೆ ಅದೆಲ್ಲ ಹುಚ್ಚು ಬಿಟ್ಬಿಡ್ರಿ ಅಂತ ಹೇಳಿ ಆ ಮಾಡೋರಿಗೂ ಬೈದು ತಾನು ಮಾಡದೆ ಥಟ್ಟ ನುಣುತಿಹ, ಊಟದ ಟೈಮ್ ಆಗೋಗಿದೆ ಅಂತ ಹೇಳಿ ಅವಸರದಿಂದ ಊಟ ಮಾಡುವ ಅವರು ಕೆಟ್ಟ ಮನುಜರು ಅಂತ, ಕುಹಕ ಯುಕ್ತಿಯುಳ್ಳಂತಹ ಮನುಷ್ಯರು. ಯಾರಿಗೆ ಪರಮಾತ್ಮನಲ್ಲಿ ಭಕ್ತಿ ಇಲ್ಲ, ಗುರುಗಳಲ್ಲಿ ಭಕ್ತಿ ಇಲ್ಲ, ಶಾಸ್ತ್ರದಲ್ಲಿ ಭಕ್ತಿ ಇಲ್ಲ, ವಿಶ್ವಾಸ ಇಲ್ಲ, ಅಂಥವರನ್ನು, ಅಂತಹ ಮನುಷ್ಯರನ್ನು ಯಮದೂತರು ಪರಮಾತ್ಮನ ಆಜ್ಞೆಯಂತೆ ಕಟ್ಟಿ ಒಯ್ದು ಅವರನ್ನು ಯಮಪಾಶದಿಂದ ಬಿಗಿದು ಕಟ್ಟಿ ಆ ಜೀವನನ ಸೆಳೆದುಕೊಂಡು ಹೋಗಿ ಯಾತನಾ ದೇಹದಿ ಶಿಕ್ಷಿಸ್ತಾನಂತವ್ರಿಗೆ. ದಂಡಧಾರಿಯಾಗಿ ದುಷ್ಟರನ್ನು ಶಿಕ್ಷಿಸುವ ಯಮದೇವರ ಪಟ್ಟಣದಲ್ಲಿ ನೂಕುತ್ತಾ ಒಯ್ದು ಒಂದು ಭಾಗದಲ್ಲಿ ಇಡ್ತಾರಂತೆ, ಇದು ಮಾಡ್ತಾರೆ. ಅದರಿಂದ ಹೇಳ್ತಾ ಇದ್ದಾರೆ, ಹರಿಯ ನೈವೇದ್ಯವನ್ನು, ವೈಶ್ವದೇವಾನ್ನವನ್ನು ತಿನ್ನು, ಉಳಿದದ್ದೆಲ್ಲ ತಿನ್ನಲಿಕ್ಕೆ ಹೋಗಬೇಡ ಅಂಥೇಳಿ ಹೇಳ್ತಾರೆ. ಭಕ್ತಾಪರಾಧ ಸಹಿಷ್ಣು, ನೀನು ಈ ರೀತಿಯಾಗಿ ಮಾಡಿದರೆ ಆ ಪರಮಾತ್ಮ ನಿನಗೆ ಅನುಗ್ರಹ ಮಾಡ್ತಾನೆ. ಅದರ ವಿಷಯವನ್ನು ನಾಳಿನ ದಿವಸ ನೋಡೋಣಂತೆ. ಒತ್ತಿ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.